ಸುಂದ ಒಬ್ಬ ಉಪಸುಂದ ಅಂತ ಇಬ್ಬರಿಗೆ ಅವ್ರಿಗೆ ಅಣತಾಮ್ರು ಕಥೆ ಗೊತ್ತಿರಬೇಕು ನಿಮಗೆ ಇಬ್ಬರು ಅಣತಾಮ್ರು ಭಾರೀ ಒಳ್ಳೆಯವರು ಸಶಕ್ತರಿದ್ದರು ಒಂದು ಸಲ ತಪಸ್ಸಿ ಕುಂತರು ಘೋರ ತಪಸ್ಸನ್ನು ಆಚರಿಸಿದರು ಆ ಬಳಿಕ ಪರಮಾತ್ಮ ಭೆಟ್ಟಿಯಾದ ಕಥೆಗಳು ಪರಮಾತ್ಮ ಭೆಟ್ಟಿಯಾದ ಈಗ ಭೆಟ್ಟಿ ಆಗೋದಿಲ್ಲ ಅವಾಗ ಭಟ್ಟಿ ಆಗ್ತಿದ್ರು ಪುರಾಣ ಕಾಲಕ್ಕೆ ಯಾಕೆಂದ್ರೆ ಅವ ಮನುಷ್ಯನ ಸ್ವಭಾವನಿಗೇನಾಗ ಗೊತ್ತಿರಲಿಲ್ಲ ದೇವನಿಗೆ ಇವ ಏನು ಬೇಡ್ತಾನೆ ಏನು ಬೇಡೋದಲ್ಲ ಗೊತ್ತಿರಲಿಲ್ಲ ಈಗ ಅವನು ಬರೋದೇ ಇಲ್ಲ ನೀವು ಬೇಕಾದ ಬೇಡಿದ್ರು ಬರೋದಲ್ಲ ನೀವು ಗುಡಿ ಕಟ್ಟ್ರಿ ಬಂಗಾರದ ಕಳಸ ಇಡ್ರಿ ಅದರ ಮ್ಯಾಗ ಕಿರೀಟ ಹಾಕ್ರಿ ಏನು ಹಾಕಿದ್ರು ಅವ ಅಂತಾನೆ ನಿಮ್ಮದು ನಿಮ್ಗೆ ಬೇಕಾದ್ರೆ ಹೋಗ್ರಿ ನಮಗೆ ಬೇಡ ವಾಮಿ ಹಿಂದಕ್ಕೆ ಬೆಟ್ಟ ಹಾಗೆ ರಗಡ್ರ ರಾಮಾಯಣ ಆಗ್ಯಾದ ಆವಾಗ ಆದ ಏನು ಬೇಕು ಅಂತ ಕೇಳ್ದ ಅವರಿಬ್ಬರು ಹೇಳಿದ್ರು ನಾವು ಸಾಯಬಾರ್ದು ಯಾರಿಂದಲೂ ನಮ್ಮ ಇಬ್ಬರು ಬೆಟ್ಟು ಯಾರಿಂದಲೂ ಸಾಯಬಾರ್ದು ಅದು ಹೆಂಗದು ಇದು ಬೇಡ್ಕೊಂಡ್ರು ಅಲ್ಲಿಂದ ಸಾಯೋದಿಲ್ಲ ಆದ ಬಳಿಕ ಇನ್ನೇನದು ಇನ್ನು ಹೊಡ್ಕೋತ ನಡೆದ್ರು ಆರಾಧನೆ ಮಾಡಿದರು ಪೂಜೆ ಮಾಡಿದರು ಇಲ್ಲಂತಲ್ಲ ತಪಸ್ಸ ಮಾಡಿದರು ಸಾಕಾರ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡ್ರು ಆದರೆ ಏನು ಮಾಡೋದು ಜೀವನ ಹಾಳು ಮಾಡಿಬಿಟ್ರು ಸುತ್ತೆಲ್ಲ ಹೋಗೋದು ಜಗಳ ತೆಗಿಯೋದು ಯಾಕಂದರೆ ಸಾಯಂಗೇ ಇಲ್ಲಲ್ಲ ಈಗ ನಿಮಗೂ ಹಂಗೆ ಆಯ್ತದು ತಿಳ್ಕೊಳ್ಳಿ ಸಾಯೋದೇ ಇಲ್ಲ ಸುಮ್ಮನೆ ಇರ್ತೀರೇನು ಅವನಿಗೆಟ್ಟು ಹೊಡೆದು ಇವನಿಗೆಟ್ಟು ಹೊಡೆದು ಯಾಕೆ ನೀವು ಸಾಯೋದಿಲ್ಲಲ್ಲ ನಿಮಗೇನೇನೂ ಆಗೋದಿಲ್ಲ ಯಾರು ಹೊಡೆದರೂ ಆಗೋದಿಲ್ಲ ಅಂತ ಇಷ್ಟು ಖಾತ್ರಿ ಆಯ್ತು ಅಂದರೆ ಏನು ಮಾಡೋ ಸುಮ್ಮನೆ ಕೊಡೋದಿಲ್ಲ ಅದು ಏನರೇ ಮಾಡಬೇಕು ಅನ್ನಿಸ್ತು ಹಂಗೆ ನಡೆದ್ರು ಎಲ್ಲ ಕೆಡ್ಸಗೋತು ಕೆಡ್ಸಗೋತ್ ಕೆಡ್ಸಗೋತ್ ನಡು ಅವಾಗ ಇದನ್ನ ನಿಲ್ಲಿಸಬೇಕಲ್ಲ ದೇವರು ಹಂಗೆ ತಿಳಿಲಾರದೆ ಹೊರ ಕೊಡೋದು ಆ ಬಳಿಕ ತಾಪ ಆದ ಬಳಿಕ ಅದನ್ನು ಅದನ್ನು ಪರಿಹಾರ ಮಾಡೋ ಏನದೆಲ್ಲ ಅಲ್ಲಿಂದ ದೇವನಿಗೆ ಚಿಂತೆ ಆಯ್ತಿನೆಲ್ಲ ಹಾಳು ಮಾಡ್ತಾನೆ ಇಬ್ಬರು ಇಬ್ರು ಕೂಡಿ ಹಾಳು ಮಾಡ್ತಾರೆ ಇವರನ್ನು ಹೆಂಗೆ ಮುಗಿಸ್ಬೇಕು ಅವ ಮೊದಲ ಹಿಂಗೆ ಹೊರ ಕೊಡೋದು ಮುಂದೆ ಹೆಂಗೆ ಮುಗಿಸ್ಬೇಕಂತ ಯೋಚನೆ ಹಾಕೋದು ಮಜಾ ಅದ ನಮ್ಮದು ಹಂಗೆ ಈ ಕಡೆ ಲೈಸನ್ಸ್ ಕೊಡೋದು ಆ ಕಡೆ ಕುಡಿಬೇಡಿ ಅಂತ ಹೇಳೋದು ಮಜಾ ಇಲ್ಲ ಎಷ್ಟು ಮಜಾ ಅದ ಕುಡಿಯೋದು ಚಲೋ ಅಲ್ಲ ಭಾಳ ಒಳ್ಳೇದಲ್ಲ ಅಂಗಡಿ ಇಟ್ಕೊಳ್ರಿ ಬೇಕಾದ್ರು ಕುಡಿಬಾರ್ದು ಎಷ್ಟು ಮಜಾ ಇಲ್ಲ ಇದಕ್ಕೆ ಅಂತಾರ ಇದೇನು ಜಾಣ್ತನವೋ ಏನು ದಡ್ಡತನವೋ ಯಾವುದು ನೀವೇ ಹೇಳೋದು ಎಷ್ಟು ಮಜಾ ಅದ ಇದೆ ಹಾಗೆ ದೇವರು ವಿಚಾರ ಮಾಡಿ ಒಬ್ಬರನ್ನು ಕಳಿಸಿಕೊಟ್ಟ ಕುಣಿಯವ್ರನ್ನ ಕಳ್ಸೋದು ಇನ್ಯಾರನ್ನ ಕಳ್ಸೋಕ್ಕಾಗತ್ತೆ ಕುಣಿಯವರು ಬಂದರು ಅವ್ರು ಯಾರು ಯಾಕಿರಲ್ರ ಕೆಸರು ಕುಣಿಯಕ್ಕೆ ಶುರು ಮಾಡಿದರು ಕುಣ್ಯಾಕ್ ಶುರು ಮಾಡಿದ ಕೂಡಲೇ ಇವರಿಬ್ಬರು ನಾ ನೃತ್ಯ ನೋಡೋಕೆ ಶುರು ಮಾಡಿದರು ಹೊಸಾದರು ಹೊತ್ಸಾದ ಕೂಡಲೇ ಅವ ಸುಂದ ಅಂದ ನಾ ಲಗ್ನ ಮಾಡ್ಕೋತೀನಿ ಅಂದ ಇವ ನಾ ಲಗ್ನ ಮಾಡ್ಕೋತೀನಿ ಅಂತ ಉಪ ಸುಂದ ಅಂದ ಅವ್ರು ಬಂದವರು ಅಂದರು ಯಾರು ಸಶಕ್ತರು ಅವ್ರ ಲಗ್ನ ಆಗ್ತೀನಿ ಅಂದರು ಅವ್ರು ಅವ್ರದ್ದು ಆ ಬಳಿಕ ನೀವು ಇಬ್ಬರು ಹೋರಾಟ ಮಾಡಿರಿ ಯಾರು ಸಶಕ್ತರು ಇತ್ತ ಗೊತ್ತಾಗತ್ತೆ ಲಗ್ನ ಆಗ್ತೀನಿ ಅಂದ್ಲು ಇವರು ಹೋರಾಟ ಮಾಡಿ ಮಾಡಿ ಇಬ್ಬರ ಕಡಿಂದ ಸಾಯೋರಿದ್ರು ಇವರು ಇಬ್ಬರು ಅವ್ರನ್ನ ಇವ್ರು ಹೊಡೆದ್ರು ಇಬ್ರು ಎರಡು ಹೆಣ ಬಿದ್ದಿದ್ದು ಆಕೆ ನಕ್ಕಳು ಇದು ನಮ್ಮ ಜೀವನ ತಪಸ್ಸ ಮಾಡಿ ದೇವ್ರನ್ನ ಸಾಕ್ಷಾತ್ಕಾರ ಮಾಡಿ ತಮಂಧದಾಗ ಹಾದರು ಹಂಗ ನಮ್ಮದು ನಡೆದದ ಏನೇನೋ ಮಾಡ್ತೇವೆ ಬಹಳ ದೊಡ್ಡ ದೊಡ್ಡ ಪೂಜಾ ಪಾಜಾ ಮಾಡಿ ತಾಪ್ ಮಾಡ್ಕೋತೇವಿ ಸಮಾಧಾನ ಆಗಲಿಲ್ಲ ತಾಪ ಶುರುವಾಯಿತು ಅಷ್ಟೇ ಅಸಮಾಧಾನ ಶುರುವಾಯಿತು ನೋಡ್ತಿರಲ್ಲ ಜಗತ್ತಿನಾಗ ಎಂಥೆಂಥ ಪೂಜಾ ನಡೆದವ ಏನು ಭಯಾನಕ ಒಂದು ಪೂಜಾ ಆಯಿತು ಅಂದ್ರೆ ಪ್ರಾಣಿಗಳು ಹಿಂಗೆ ನಡ್ಗಾಕೆ ಶುರುವಾಗ್ತವೆ ಆ ಕಡೆ ಪಾಪ ನಿಷ್ಪಾಪಿ ಪ್ರಾಣಿಗಳು ಸುಮ್ಮನೆ ಇರ್ತಾವ ಅವು ನಡ್ಗಕ್ಕೆ ಶುರುವಾಗ್ತವೆ ಆಯಿತು ಬಂತು ಹಬ್ಬ ನಮ್ಮದು ಮುಗೀತು ಹಿಂಗೆ ಹಬ್ಬ ಮಾಡಿದರೆ ಸಂತೋಷ ಆಗಬೇಕು ಎಲ್ಲ ಕಡೆ ಹಂಗಾಗೋದಿಲ್ಲ ಯಾಕೆ ತಪ್ಪು ಆರಾಧನಾ ಪದ್ಧತಿಗಳು ತಪ್ಪು ತಿಳುವಳಿಕೆ ಸಾಕಾರ ಪೂಜೆ ತಪ್ಪಲ್ಲ ಸಾಕಾರ ಪೂಜಾ ಮಾಡುವ ವಿಧಾನಗಳು ತಪ್ಪದವ ತಿಳುವಳಿಕೆ ತಪ್ಪದ ಯಾಕೆ ಹಿಂಗೆ ಮಾಡ್ತೀವಿ ಅಂದರೆ ಏನರೇ ಪಡಿಬೇಕು ಅಂತ ಮಾಡ್ತೇವೆ ಪೂಜೆ ಅದಕ್ಕೆ ಮಾಡೋದು ಏನರೇ ಬಿಡ್ಕೊಳ್ಳೋದಕ್ಕೆ ಪೂಜಾ ಮಾಡೋದೇನು ಆನಂದಕ್ಕಾಗಿ ಪೂಜಾ ಮಾಡು ಆನಂದಕ್ಕಾಗಿ ಮಾಡಿ ಸಂತರು ಮಾಡಿಲ್ಲೇನು ಸುಮ್ಮನೆ ಆನಂದಕ್ಕಾಗಿ ಪೂಜೆ ಅದರಿಂದ ಜೀವನ ಸಾರ್ಥಕ ಆಗ್ತದೆ ಸಾರ್ಥಕ ಆಗ್ತದೆ ವಿನಾಶೇನ ಮೃತ್ಯುಂ ತೀರ್ಥ ಸಂಭೂತ್ಯಾಮೃತಮಶ್ನುತೆ ಹೀಗೆ ಸಾಕಾರ ದೇವ ದೇವತೆಗಳನ್ನು ಕಲ್ಪಿಸಿಕೊಂಡು ತಪ್ಪು ತಪ್ಪು ದಾರಿ ಹಿಡ್ದೇವಿ ಅಂದ್ರೆ ಅಂದರೆ ಪದ್ಧತಿ ತಪ್ಪು ಅಂದರೆ ಮತ್ತು ಬೇಡಿಕೆಗಳು ವಿಪರೀತ ಅದು ಅಂದರೆ ಜೀವನ ಕೆಟ್ಟು ಹೋಗ್ತದೆ ಇರಬೇಕು ದೇವರನ್ನು ನೋಡಿದರೆ ಭಯ ಬರಬಾರದು ದೇವರನ್ನು ನೋಡಿದರೆ ಮನಸ್ ಕೆಡಬಾರದು ದೇವರನ್ನು ನೋಡಿದ್ರೆ ಆಶಾ ಬರಬಾರದು ಹಾಂಗೆ ದೇವ್ರು ಏನು ನಾವು ಮಾಡ್ತೇವೆ ನೋಡ್ಬೇಕು ಎಂಥೆಂಥ ಮೂರ್ತಿಗಳನ್ನು ಮಾಡೇವಿ ಏನೇನೋ ಮಾಡೇವಿ ಎಷ್ಟು ಚೆನ್ನಾಗಿ ಸುಂದರ ಮೂರ್ತಿಗಳನ್ನು ಮಾಡಕ್ಕೆ ಬರ್ತದೆ ಭಯಾನಕ ಮೂರ್ತಿಗಳನ್ನು ಮಾಡಕ್ಕೆ ಬರ್ತದೆ ಸುಂದರವಾಗಿ ಒಂದು ಹಿಂಗೆ ಸುಮ್ಮನೆ ಹಿಂಗೆ ಪುಷ್ಪ ಇಟ್ಟು ಆನಂದ ಪಡಲಿಕ್ಕೆ ಬರ್ತದೆ ಆದರೆ ಮಾಡೋದಿಲ್ಲ ಮನುಷ್ಯ ಮಾಡುವುದಿಲ್ಲ ಎಷ್ಟು ಬಲಿ ಕೊಟ್ಟಿಲ್ಲ ಹೇಳಿ ಮಕ್ಕಳನ್ನು ಬಲಿ ಕೊಟ್ಟಾರೆ ಎಷ್ಟು ಆಶ್ಚರ್ಯ ತಮ್ಮ ಮಕ್ಕಳನ್ನೇ ಬಲಿ ಕೊಟ್ಟಾರೆ ದೇವರಿಗೆಂದರೆ ಇವೆಲ್ಲ ಬೇಕಾಗ್ತವೇನು ಸುಮ್ಮನೆ ಆತ ಯೋಚನೆ ಮಾಡಿ ಬೇಕಾಗ್ತವೇನು ದೇವರೇನು ಉಣ್ತಾನ ತಿಂತಾನೆ ಸೂರ್ಯ ಅದಾನೇನು ಉಣ್ತಾನ ತಿಂತಾನೆ ಸೂರ್ಯ ಇರೋದು ಬೆಳಕ ಕೊಡೋದಕ್ಕೆ ನಾವು ಬೆಳಕಿನಾಗ ಮನಸ್ಸು ಅರಳಿಸ್ಕೋಬೇಕು ಎದ್ದು ಕೂಡಲೇ ಏನಪ್ಪ ಸೂರ್ಯ ಎಂಥ ಪ್ರಕಾಶ ಇಲ್ಲೇನು ಎಷ್ಟು ಅದ್ಭುತ ಪ್ರಕಾಶ ಅದನ್ನು ನಾವು ಅನುಭವಿಸಬೇಕು ಸಂತೋಷ ಪಡಬೇಕು ಅದು ಪೂಜೆ ಅದು ಪೂಜಾ ಆಗ ಮಾಡೋದು